ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇನೆ. ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಿದೆಯಾ, ಏನ್ ಕತೆ?
ಏನಾಗ್ತದೆ ಎಲ್ಲ ಎಲ್ಲಿ ನೋಡ್ರು ಅಲ್ಲ ಗುಂಡಿನೇ ಐತೆ.
ಡೆವಲಪ್ಮೆಂಟ್ ಏನು ಆಗ್ತಿಲ್ವಾ?
ಏನಾಗೇ ಇಲ್ಲ ಇಲ್ಲಿ.
ಫಸ್ಟ್ ರೋಡ್ಗಳು ರೆಡಿ ಮಾಡಕ್ಕಿಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ವಲ್ಪ ನಿಧಾನ ಆಗ್ತಾ ಇದೆ ಕೆಲಸಗಳು. Dinesh Gundu Rao ಅವರು ಸ್ವಲ್ಪ ಕ್ಷೇತ್ರದ ಕಡೆ ಸ್ವಲ್ಪ ಗಮನ ಇಡಬೇಕು ಅಂತ ನಾನು ಹೇಳ್ತೀನಿ.
ನಮಸ್ಕಾರ ವೀಕ್ಷಕರೇ, ಜನಪ್ರತಿನಿಧಿಗಳ ಬಗ್ಗೆ ಜನಾಭಿಪ್ರಾಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಯಲೈಗೌಡ್. ನಾನೀಗ ಸದ್ಯಕ್ಕೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇನೆ. ಇಲ್ಲಿನ ಕಳೆದ ಐದು ಬಾರಿಯ ಗೆಲುವಿನ ಲೆಕ್ಕಾಚಾರವನ್ನು ಹಾಕಿಕೊಳ್ಳೋದಾದ್ರೆ ಕಳೆದ ಐದು ಬಾರಿ ಅಲ್ಲ ಆರು ಬಾರಿಯೂ ಕೂಡ ಗೆದ್ದಂತವರು Dinesh Gundu Rao ಅವರು. ಸತತವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಈ ಬಾರಿಯ ಅಂದ್ರೆ ಏನು ಕಳೆದ ಬಾರಿಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಒಟ್ಟಾರೆಯಾಗಿ ಸತತ ಆರು ಬಾರಿಯ ಗೆಲುವು. ಈ ಕ್ಷೇತ್ರದಲ್ಲಿ ಶಾಸಕರ ಬಗ್ಗೆ ಅಭಿಪ್ರಾಯ ಏನಿದೆ, ಒಟ್ಟಾರೆಯಾಗಿ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ, ಹಾಗೇನೆ ಕುಂದು ಕೊರತೆಗಳೇನು, ಏನು ಸಮಸ್ಯೆ ಆಗ್ತದೆ ಎಲ್ಲವನ್ನು ಕೇಳೋಣ. ಬನ್ನಿ, ಜನಾಭಿಪ್ರಾಯವನ್ನ ಸಂಗ್ರಹ ಮಾಡೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಯುವರಾಜ್ ಅಂತ.
ಓಕೆ, ಹೇಗಿದೆ ನಿಮ್ಮ ಕ್ಷೇತ್ರ? ಈ ಗಾಂಧಿನಗರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಿದೆಯಾ, ಏನ್ ಕತೆ?
ಏನಾಗ್ತದೆ ಎಲ್ಲ ಎಲ್ಲಿ ನೋಡ್ರು ಅಲ್ಲ ಗುಂಡಿನೇ ಐತೆ.
ಹಾ ಹಾ
ಆ ಇವ್ರು ಯಾವ ರೋಡ್ ರೆಡಿ ಮಾಡ್ತಾ ಇಲ್ಲ. ಈ ಗಾಡಿಗೆ ಹತ್ತು ಸಾವಿರ ಖರ್ಚು ಮಾಡಿದೆ, ಫ್ರಂಟ್ ಫುಲ್ ಶೇಕ್ ಆಗಿ ಹಳ್ಳದಲ್ಲಿ ಬಿಟ್ಟು ಸ್ಪೀಡಾಗಿ ಹೋಗ್ತೀವಿ, ದಿಢೀರ್ ಒಂದು ಹಳ್ಳ ಬರುತ್ತೆ.
ಹ್ಮ್
ಆ ಮಂತ್ರಿಮಲ ಹತ್ರ ರೋಡ್ ನೋಡಿ, ಆ ರೋಡ್ ನೋಡಿ ಹೆಂಗೈತೆ.
ಹ್ಮ್ ಹ್ಮ್ ಹ್ಮ್
ಒಂದು ರೋಡ್ ಕರೆಕ್ಟ್ ಆಗಿಲ್ಲ ಯಾವ ರೋಡ್ ಇಲ್ಲಿ.
ಹ್ಮ್
ಫಸ್ಟ್ ರೋಡ್ಗಳು ರೆಡಿ ಮಾಡಕ್ಕಿಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರಕ್ಕೆ. ನೋಡಿ ಇಲ್ಲಿ ಅಲ್ಲಿ ನೋಡ್ರೆ ಬೇರೆ ಎಲ್ಲ ಎಲ್ಲ ಹುಚ್ಚ ಹೋಯ್ತಾ ಇರ್ತಾರೆ ಅಲ್ಲಿ ಬೇರೆ.
ಹ್ಮ್ ಹ್ಮ್
ಅದನ್ನು ಯಾರು ನಮ್ಮ ಜನಗಳು ಸೇರಿಲ್ಲ, ಯಾರು ಸೇರಿಲ್ಲ ಇಲ್ಲಿ ಇರೋರು ಎಲ್ಲ ಇಲ್ಲಿ ಹುಚ್ಚ, ಇಲ್ಲಿ ಹುಚ್ಚ ಜಾಗನೇ ಇದೆಲ್ಲ.
ಹ್ಮ್ ಓಕೆ
ಒಂದು ಇಲ್ಲ ಒಂದು ಬಾತ್ರೂಮ್ ಇದು ಮಾಡ್ಬೇಕು, ಇಲ್ಲ ಇದ ಇದು ಮಾಡ್ಬೇಕು, ಅದು ಇಲ್ಲ. ಬೇರೆ ಎಲ್ಲ ಅಲ್ಲೋಗಿ ಎಂತ ನಿಂತ್ಕೊಳ್ಳಿ ನೋಡೋಣ, ಬೇರೆ ಹುಚ್ಚ ಸ್ಮೆಲ್ ಇರುತ್ತೆ.
ಹ್ಮ್ ಹ್ಮ್ ಇಲ್ಲ, ನೋಡ್ಕೊಂಡೆ ಬಂದ್ವಿ. ಆಯ್ತು, ಈಗ ಬೇರೆ ಕೆಲಸಗಳು ಏನಂತಂದ್ರೆ ಈಗ ರಸ್ತೆ ಆಯ್ತು, ಚರಂಡಿ ಇರ್ಬೋದು, ಹಾಗೆ ನೀರಿನ ವ್ಯವಸ್ಥೆ ಎಲ್ಲ ಹೇಗಿದೆ ಅಂತ?
ಹಾ, ನೀರಿನ ಪ್ರಾಬ್ಲಮ್ ಎಲ್ಲ ಏನಿಲ್ಲ, ನೀರೆಲ್ಲ ಕರೆಕ್ಟಾಗಿ ಬರುತ್ತೆ. ಚರಂಡಿ ಅದೆಲ್ಲ ಯಾವ ಪ್ರಾಬ್ಲಮ್ ಇಲ್ಲ.
ಚರಂಡಿ
ಮೈನ್ ರೋಡ್ಗಳು ಸರಿ ಇಲ್ಲ ಇವಾಗ ಇವಾಗ ಇರೋದಕ್ಕೆ ಎಲ್ಲೂ ಬೆ ಇಡೀ ಬೇಗ ಬೆಂಗಳೂರಲ್ಲೇ ರೋಡ್ ಸರಿ ಇಲ್ಲ.
ರೋಡ್ ಅಷ್ಟೇ ಸರಿ ಇಲ್ಲ. ಓಕೆ, ಇನ್ನು ಕಸದ ಸಮಸ್ಯೆ ಅದರ ಪ್ರಾಬ್ಲಮ್ ಏನಿಲ್ಲ.
ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ. ಮೈನ್ ಬೇರೆ ನಮ್ದು ಇದೆ ರೋಡ್ಗಳು, ರೋಡ್ ರೋಡೇ ಪ್ರಾಬ್ಲಮ್.
ಓಕೆ ಓಕೆ, ನಿಮ್ಮ ಕ್ಷೇತ್ರದ ಶಾಸಕರು Dinesh Gundu Rao ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಯಾಕೆಂದ್ರೆ ಕಳೆದ ಆರು ಸಾರಿ ಕೂಡ ಅವರೇ ಗೆದ್ದಿರುವಂತದ್ದು ಇಲ್ಲಿ ವಿಧಾನಸಭಾ ಕ್ಷೇತ್ರವನ್ನ.
ಹ್ಞೂ ಅವ್ರ ಬಗ್ಗೆ ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ.
ಏನ್ ಹೇಳ್ತೀರಾ ಅವ್ರ ಬಗ್ಗೆ? ಹ್ಮ್, ಏಕಾಗಿ ಪರವಾಗಿಲ್ವಾ?
ಹ್ಞೂ ಪರವಾಗಿಲ್ಲ, ಏನು ಅದೆಲ್ಲ ಏನು ಮೋಸ ಇಲ್ಲ, ಅದೇ ರೋಡ್ಗಳೇ ಪ್ರಾಬ್ಲಮ್.
ಎಸ್.
ಮಹೇಶ್ವರಿ.
ಓಕೆ, ಈಗ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಮತದಾರರಾಗಿ ಏನ್ ಹೇಳ್ತೀರಾ? ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಾ ಇದೆಯಾ?
ಅಭಿವೃದ್ಧಿ ಅಂದರೆ
ಈಗ ರೋಡ್ಗಳಿರ್ಬೋದು, ಚರಂಡಿ ಚರಂಡಿ ವ್ಯವಸ್ಥೆ,
ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಹಾಂ, ಆಗ್ತಾ ಇದೆ. ನಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ಇನ್ಫಾರ್ಮ್ ಮಾಡಿದ್ರೆ ಬಂದು ಮಾಡ್ತಾರೆ.
ಬೀದಿ ದೀಪಗಳೆಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ವರ್ಕ್ ಮಾಡ್ತಾ ಇದೆ?
ಹಾಂ, ಇದೆ. ಕಂಪ್ಲೇಂಟ್ ಮಾಡಿದ್ರೆ ಆಗುತ್ತೆ.
ಹ್ಮ್ ಈಗ ಕರೆಕ್ಟಾಗಿ ಇರೋದೆಲ್ಲ ಕರೆಕ್ಟಾಗಿ ಇದೆಯಾ?
ಎಲ್ಲ ಕರೆಕ್ಟಾಗಿದೆ.
ಓಕೆ. ಆಮೇಲೆ ನೀರಿನ ವ್ಯವಸ್ಥೆ ಎಲ್ಲ ಸರಿಯಾಗಿದೆ ಇಲ್ಲಿ?
ಇನ್ನು ನೀರು ಎಲ್ಲ ಸರಿಗಿದೆ.
ನೀರು ಸರಿಯಾಗಿ ಬರುತ್ತೆ?
ಲಾಸ್ಟ್ ಟೈಮು ಏನೋ ನೀರು ಸ್ವಲ್ಪ ಇದಾಗಿ ಬಂತು, ನಾವು ಕಂಪ್ಲೇಂಟ್ ಮಾಡಿದ ತಕ್ಷಣ ಆ್ಯಕ್ಷನ್ ತೊಗೊತಾರೆ.
ಬಂತು. ಓಕೆ. ಇನ್ನು ಕಸದ ಸಮಸ್ಯೆ ಏನಾದ್ರು ಇದೆಯಾ ಈ ಕ್ಷೇತ್ರದಲ್ಲಿ?
ಕಸದ ಸಮಸ್ಯೆ ಎಲ್ಲ ಎಲ್ಲ ನೋಡ್ದಿರಲ್ವ, ಗೊತ್ತಾಗತ್ತಲ್ವ ನಿಮಗೆ ಮೇನ್ ಎಂಟ್ರೆನ್ಸಲ್ಲೇ.
ಅಲ್ಲ, ನೀವು ಹೇಳ್ಬೇಕು, ಯಾಕೆಂದ್ರೆ ನೀವು ಇಲ್ಲಿನ ನಿವಾಸಿಗಳು, ನೀವು ಇಲ್ಲಿನ ಮತದಾರರು.
ನಾವು ಹೇಳ್ತೀವಿ, ಬಟ್ ನೀವು ಬರೋವಾಗ ಲೈವಾಗಿ ಗೊತ್ತಾಗತ್ತಲ್ವ ಏನು ಪ್ರಾಬ್ಲಮ್ ಇದೆ ಇದ್ರಲ್ಲಿ.
ಕರೆಕ್ಟ್, ನಾವು ನೋಡ್ಕೊಂಡು ಬರ್ತೀವಿ. ಓಕೆ. ಇನ್ನ ತಮ್ಮ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ? Dinesh Gundu Rao ಅವರು ಬರ್ತಾರಾ ಕ್ಷೇತ್ರಕ್ಕೆಲ್ಲ?
ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ಅವ್ರ ಕಡೆಯಿಂದ ಲೀಡ್ರ್ಸ್ ಎಲ್ಲ ಮಾಡ್ತಾರೆ, ಅವ್ರ ಕಡೆಯಿಂದ ಇವರು ಕಾರ್ಪೊರೇಟ್ರ್ ಎಲ್ಲ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಮಾಡ್ತಾರೆ.
ಮಾಡ್ತಿರ್ತಾರೆ. ಹ್ಮ್ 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 ಪರವಾಗಿಲ್ಲ, ಆಗಿದ್ರೆ ಏನು ಸಮಸ್ಯೆ ಇಲ್ಲ ಕ್ಷೇತ್ರದಲ್ಲಿ.
ಸಮಸ್ಯೆ ಏನಿಲ್ಲ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ವೆಂಕಟೇಶ್ ಅಂತ.
ಓಕೆ. ನಿಮ್ಮ ವಿಧ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಏನಾದ್ರೂ ಸಮಸ್ಯೆಗಳಿದೆಯಾ ಅಥವಾ ಎಲ್ಲ ಅಭಿವೃದ್ಧಿ ಕೆಲಸಗಳು ನೀಟಾಗಿ ಆಗ್ತಿದೆಯಾ?
ಹೌದು, ನೀಟಾಗಿ ಆಗ್ತಾ ಇದೆ. ಇಲ್ಲಿವರೆಗೆ ಯಾವುದು ತೊಂದರೆ ಏನಿಲ್ಲ, ಏನು ತೊಂದರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ. ಹ್ಮ್
ನಮ್ಗೆ ಸೌಕರ್ಯ ಏನು ಬೇಕೋ ಅದೆಲ್ಲ ಮಾಡ್ತಾರೆ. ಏನಾದ್ರು ಕರೆದ್ರೆ ಬರ್ತಾರೆ, ಹೌದು,
ಹ್ಮ್ ಹಾಗಿದ್ರೆ ಶಾಸಕರ ಕೈಗೆ ಸಿಗ್ತಾರೆ, ಬರ್ತಾರೆ,
ಸಿಗ್ತಾರೆ. ಕೌನ್ಸಿಲರು ಸಿಗ್ತಾರೆ, ಎಮ್ ಎಲ್ ಎ ಸಾಹೇಬರು ಸಿಗ್ತಾರೆ.
ಎಮ್ ಎಲ್ ಎ ಸಾಹೇಬರು ಬರ್ತಾರೆ.
ಏನು ಹೇಳಿದ್ರೂ ಬರ್ತಾರೆ, ಅದೇನು ತೊಂದರೆ ಇಲ್ಲ.
ಓಕೆ.
ನಮ್ಮ ಕ್ಷೇತ್ರಕ್ಕೆ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ. ಈಗ ಅದೇ ನೀ ಏನು ರಸ್ತೆ ಸಮಸ್ಯೆ ಇರ್ಬೋದು, ರಸ್ತೆ ಗುಂಡಿ ಸಮಸ್ಯೆಗಳು.
ನಮಗೆ ಲಕ್ಷ್ಮಣಪುರಿಯಲ್ಲಿ ಯಾವ ತೊಂದರೆನೂ ಇಲ್ಲ.
ಓಕೆ. ಈ ವಾರ್ಡ್ ಅವ್ರು ನೀವು ಅಂದ್ರೆ ಈ ಹ್ಮ್
ವಾರ್ಡವರ ನೀರು, ಶೌಚಾಲಯ ಎಲ್ಲ ಮನೆ ಮನೆ ಕಟ್ಕೊಟ್ಟಿದ್ದಾರೆ.
ಹ್ಮ್ ಹೌದಾ?
ಹೌದು, ಬೀದಿ ದೀಪಗಳು ಎಲ್ಲ ಮನೆಯಲ್ಲೇ ಎಲ್ ಇ ಡಿ ಹಾಕಿದ್ದಾರೆ.
ಬೀದಿ ದೀಪಗಳು? ಹ್ಮ್ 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 ಹ್ಮ್
ಇದಕ್ಕೆ ಮುಂಚೆ ಪವರ್ದಿತ್ತು, ಲೈಟ್ದು ಏನು ತೊಂದರೆ ಇಲ್ಲ. ಏನಂದರೆ ಒಂದು ಇವಾಗ ಸಿ ಸಿ ಕ್ಯಾಮ್ರಾ ಬೇಕು, ಅದೊಂದು ಬೇಕು ಸಿ ಸೇಫ್ಟಿಗೆ.
ಸಿ ಸಿ ಕ್ಯಾಮ್ರಾ ಬೇಕು ಒಂದು ಸೇಫ್ಟಿಗೆ. ಹ್ಮ್ ಹ್ಮ್ ಒಂದೇ ಕೊರತೆ ಇರೋದು, ಬೇರೆ ಎಲ್ಲ ಓಕೆನಾ?
ಅದೊಂದು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಅದು ಬೇರೆ ಏನಿಲ್ಲ. ಎಲ್ಲದಕ್ಕೂ ಬರ್ತಾರೆ. ಅವಾಗ ಅವಾಗ ಏನು ಹೇಳಿದ್ರೆ ತಕ್ಷಣ ಬರ್ತಾರೆ. ಒಂದು ಸಾವಾದ್ರೂ ಬರ್ತಾರೆ, ಒಂದು ಫಂಕ್ಷನ್ ಬಡವರು ಕರೆದ್ರೂ ಮದುವೆಗಳಿಗೆ ಎಲ್ಲದಕ್ಕೂ ಬರ್ತಾರೆ.
ಹ್ಮ್ ಹ್ಮ್ ಓಕೆ. ಕಳೆದ ಆರು ಬಾರಿ ಕೂಡ ಆ, Dinesh Gundu Rao ಅವರೇ ತಮ್ಮ ಕ್ಷೇತ್ರದ ಶಾಸಕರು. ಏನ್ ಹೇಳ್ತೀರಾ ಶಾಸಕರ ಬಗ್ಗೆ ವಿಶೇಷ?
ಅದಕ್ಕೆ ಅದಕ್ಕೋಸ್ಕರನೇ ಅವ್ರನ್ನೇ ಗೆಲ್ಲಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಮಿನಿಸ್ಟ್ರು ಮಾಡ್ಬೇಕಂತಾನೆ ನಮಗೆಲ್ಲ ಆಸೆ ಇದೆ ಗಾಂಧಿನಗರ ಕ್ಷೇತ್ರಕ್ಕೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಅಶ್ವಥ್ ನಾರಾಯಣ ರೆಡ್ಡಿ ಅಂತ.
ಓಕೆ. ಈಗ ತಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆಯಾ ಅಂತ?
ಸ್ವಲ್ಪ ನಿಧಾನ ಆಗ್ತಾ ಇದೆ ಕೆಲಸಗಳು, ಫಾಸ್ಟ್ ಆಗಿಲ್ಲ.
ಹ್ಮ್ ಓಕೆ.
ನಮ್ಮ ಮಾನ್ಯ ಮಂತ್ರಿ Dinesh Gundu Rao ಅವರು ಇನ್ನೂ ಸ್ವಲ್ಪ ಫಾಸ್ಟಾಗಿ ಕೆಲಸಗಳನ್ನ ಕೈಗೆ ತಗೋಬೇಕು.
ಹ್ಮ್ ಓಕೆ.
ಸಿಟಿ ರೋಡುಗಳು, ರೋಡ್ಸು, ಗುಂಡಿಗಳೆಲ್ಲ ಮುಚ್ಚಿಸ್ಬೇಕು.
ಹ್ಮ್
ಎಲ್ಲ ಇನ್ನೂ ಸ್ವಲ್ಪ ಕೆಲಸ ಕಾರ್ಯಗಳು ಶೀಘ್ರಗತಿಯಲ್ಲಿ ಮಾಡಬೇಕು.
ಇಡೀ ಬೆಂಗಳೂರಲ್ಲೂ ಈ ಗುಂಡಿಗಳ ಸಮಸ್ಯೆ ಇರುವಂತದ್ದು ಒಂದಷ್ಟು ಮುಚ್ಚುವಂತ ಕೆಲಸವನ್ನು ಮಾಡ್ತಾ ಇದೆ ಸರ್ಕಾರ. ಆದ್ರೆ ತಮ್ಮ ಕ್ಷೇತ್ರದಲ್ಲೂ ಕೂಡ ಗುಂಡಿ ಸಮಸ್ಯೆ ಇದೆ.
ಗುಂಡಿ ಸಮಸ್ಯೆ ಇದೆ ನಮ್ಮ ಕ್ಷೇತ್ರದಲ್ಲೂ.
ಹ್ಮ್
ನೋಡಿ, ನೀವು ಇಲ್ಲೇ ನೋಡಿ, ಹಾಸ್ಪಿಟಲ್ ರೋಡ್ ನೋಡಿ ಎಷ್ಟು ಸಮಸ್ಯೆ ಇದೆ. ಎಲ್ಲ ಗುಂಡಿಗಳು ಸರಿಯಾಗಿ ಮುಚ್ಚುತ್ತಾ ಇಲ್ಲ ಸರ್ಕಾರದವರು. ಒಂದು ಈಗ ಇವಕ್ಕೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕು ಸರ್ಕಾರದವರು.
ಹ್ಮ್
ಆಗ್ಲೇ ಈ ಗುಂಡಿಗಳೆಲ್ಲ ಶೀಘ್ರಗತಿಯಲ್ಲಿ ಎಲ್ಲ ಕ್ಲೋಸ್ ಆಗೋದು. ಈ ಸಿಟಿ ಆಲ್ವೇಸ್ ಕ್ಲೀನ್ ಆಗಿರಬೇಕು.
ಸ್ವಚ್ಛತೆ ವಿಚಾರವಾಗಿ ಏನ್ ಹೇಳ್ತೀರಾ? ಇಲ್ಲಿ ಕಸದ ಸಮಸ್ಯೆ ಇದೆಯಾ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ಅದೇ ಅದು ಕಸದ ಕ್ಷೇತ್ರದಲ್ಲೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಾ ಇಲ್ಲ, ಒಂದು ಫಾರ್ಟಿ ಪರ್ಸೆಂಟ್ ವರ್ಕ್ ಆಗ್ತಾ ಇದೆ. ಸಿನ್ ಸಿಕ್ಸ್ಟಿ ಪರ್ಸೆಂಟ್ ಮಾಡಬೇಕಾಗಿರೋದು ಇದೆ.
ಓಕೆ, ನೀರೆಲ್ಲ ಸಮರ್ಪಕವಾಗಿ ಬರ್ತಾ ಇದೆಯಾ ಹೆಂಗೆ?
ನೀರು ಸಮರ್ಪಕವಾಗಿ ಬರ್ತಾ ಇದೆ, ಕಾವೇರಿ ನೀರು ಬರ್ತಾ ಇದೆ, ನೀರಿನ ಸಮಸ್ಯೆ ಇಲ್ಲ.
ಏನ್ ಸಮಸ್ಯೆ ಇಲ್ಲ? ಓಕೆ, ಬೀದಿ ದೀಪಗಳು ಬೀದಿ ದೀಪಗಳು
ಹಾಂ, ಆ ಬೀದಿ ದೀಪಗಳೆಲ್ಲ ಸರಿಯಾಗಿ ವರ್ಕ್ ಮಾಡ್ತಾ ಇದ್ದಾವೆ, ವರ್ಕ್ ಮಾಡ್ತಾ ಪ್ರಾಬ್ಲಮ್ ಇಲ್ಲ.
ವರ್ಕ್ ಮಾಡ್ತಿದ್ವು, ಏನು ಪ್ರಾಬ್ಲಮ್ ಇಲ್ಲ. ಒಳಚರಂಡಿ ವ್ಯವಸ್ಥೆ ಅದೆಲ್ಲ ಚರಂಡಿ ವ್ಯವಸ್ಥೆ
ಒಳಚರಂಡಿ ವ್ಯವಸ್ಥೆ ಇನ್ನೂ ಸ್ವಲ್ಪ ಮಾಡಬೇಕಾಗಿದೆ.
ಹ್ಮ್
ಸಿಟಿನಲ್ಲಿ ಇನ್ನೂ ಸ್ವಲ್ಪ ಕೆಲಸಗಳು ಕಾರ್ಯಗಳನ್ನು ಮಾಡಬೇಕು ಮಾನ್ಯ Dinesh Gundu Rao ಅವರು.
ಏನ್ ಹೇಳ್ತೀರಾ ತಮ್ಮ ಶಾಸಕ ಹಾಗೇನೆ ಸಚಿವರು ಆಗಿರುವಂತಹ Dinesh Gundu Rao ಅವ್ರ ಬಗ್ಗೆ?
Dinesh Gundu Rao ಅವರು ಸ್ವಲ್ಪ ಕ್ಷೇತ್ರದ ಕಡೆ ಸ್ವಲ್ಪ ಗಮನ ಇಡಬೇಕು ಅಂತ ನಾನು ಹೇಳ್ತೀನಿ.
ಓಕೆ,
ಕ್ಷೇತ್ರದ ಕಡೆ ಗಮನ ಇಟ್ಟು ಎಲ್ಲ ಗುಂಡಿಗಳನ್ನೆಲ್ಲ ಮುಚ್ಚೋದು, ರೋಡ್ಸ್ ಎಲ್ಲ ಕ್ಲೀನ್ ಮಾಡಿ ಒಂದ್ಸರಿ ವಿಸಿಟ್ ಮಾಡಬೇಕು. ಡಿ ಕೆ ಶಿವಕುಮಾರ್ ಅವರು ವಿಸಿಟ್ ಮಾಡಿದಾಗ ಇವರು ತಮ್ಮ ಕಾ ಶಾಸಕರು ಜಾಸ್ತಿ ಕಡಿಮೆ ಬರೋದು, ಓಡಾಡೋದು, ಕ್ಷೇತ್ರದ ಕಡೆ ರೌಂಡ್ಸ್ ಹಾಕೋದು ಕಡಿಮೆ ಅಂದ್ಕೊಂಡಿದ್ದೀನಿ.
ಬರಲ್ವಾ ಶಾಸಕರು ಕ್ಷೇತ್ರದ ಕಡೆ ರೌಂಡ್ಸ್ ಹಾಕಲ್ಲ? ಅಕ್ಕ ನಮಸ್ತೆ, ತಮ್ಮ ಹೆಸರು?
ಆ ನನ್ನ ಹೆಸರು ಮಂಜುಳಾ ಅಂತ.
ಓಕೆ, ಈಗ ಗಾಂಧಿನಗರ ಕ್ಷೇತ್ರದ ಮತದಾರರು ತಾವು ಕೂಡ.
ಗಾಂಧಿನಗರ. ಹೌದು ಹೌದು, ಇದೇ ಮನೆ, ಪಕ್ಕದ ಮನೆ, ಇದು ಅಂಗಡಿ.
ಮನೆಯಲ್ಲಿ ಇಲ್ಲಿನ ಹಿಂದೆ? ಓಕೆ, ಓ ಇದು ತಮ್ಮ ಅಂಗಡಿನಾ?
ಹ್ಮ್
ಸರಿ, ಈಗ ಈ ಒಂದು ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ, ಏನ್ ಹೇಳ್ತೀರಾ?
ಇಲ್ಲಂತೂ ಏನಿಲ್ಲಪ್ಪ, ನಮ್ಗೆ ನೋಡ್ದಂಗೆ ಏನಾಗೇ ಇಲ್ಲ ಇಲ್ಲಿ.
ಡೆವಲಪ್ಮೆಂಟ್ ಏನು ಆಗ್ತಿಲ್ವಾ? ಹ್ಮ್ ಹ್ಮ್
ನೋಡು, ಅವೆಲ್ಲ ಗಟರ್ಗಳು ಹೆಂಗಿದೆ, ಲೈಟ್ ಬಂದಿಲ್ಲ, ಒಂದ್ ವರ್ಷ ಆಗೋಯ್ತು ನೋಡೆಲ್ಲ ನೀರ್ ಹಿಂಗ್ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಮಸ್ಯೆಗಳು ಇದ್ದೇ ಇದೆ, ಯಾವ್ದಿಲ್ಲ ಅಂತ
ಹ್ಮ್ ಹ್ಮ್ ಎಲ್ಲ ಆಗಿದ್ರೆ ರಸ್ತೆಗಳಿರ್ಬೋದು, ಬೀದಿ ದೀಪ ಇರ್ಬೋದು, ಎಲ್ಲ ಸಮಸ್ಯೆಯಲ್ಲಿದೆ ಆಗಿದ್ರೆ.
ಇದೆ ಇದೆ ಲೈಟ್ಗಳ ಸಮಸ್ಯೆ ಇದೆ ನೋಡಿ, ಈ ತರ ನೀರ್ ಬಿಡ್ತಾರೆ, ಇದು ಸಮಸ್ಯೆ ಇದೆ.
ಹ್ಮ್ ಹ್ಮ್
ಆ, ಏನೋ ಒಂದೊಂದು ಇದೆಪ್ಪ ನೋಡು, ಇಷ್ಟೆಲ್ಲ ಗಲೀಜಿದೆ.
ಆ, ಚರಂಡಿ ಇರ್ಬೋದು, ಕಸದ ವ್ಯವಸ್ಥೆ ಇದು ಹೇಗಿದೆ?
ಕಸದ್ದೇನೋ ತುಂಬ್ಕೊಂಡು ಹೋಗ್ತಾರೆ, ಅಲ್ಲಿ ಇಡ್ತಾರೆ, ಪರವಾಗಿಲ್ಲ.
ಕಸದ ವಿಲೇವಾರಿ ಸರಿ ಮಾಡ್ತಾರೆ?
ಆದ್ರೆ ನೀರು ಮಾಡ್ತಾರೆ ಮಾಡ್ತಾರೆ ಅದೊಂದು ಮಾಡ್ತಾರೆ.
ಹಾ ಹ್ಮ್
ಲೈಟ್ಗಳು ಇಲ್ಲ ನೋಡಪ್ಪ, ಹಾಕಿಸ್ರಿ.
ಲೈಟ್ಸ್ಗಳಿಲ್ಲ.
ಏ ಇಲ್ಲಪ್ಪ, ಒಂದ್ ವರ್ಷ ಆಗೋಯ್ತಪ್ಪ ಹೋಗಿ. ಇದು ಒಂದ್ ಲೈಟ್ ಏನಣ್ಣ, ಇದು ಒಂದ್ ಲೈಟು, ಅದು ಒಂದ್ ಲೈಟ್, ಎರಡ್ ಲೈಟ್ ಹೋಗಿದೆ. ಅವ್ರು ಹೇಳ್ತಾರೆ ಕೆ ಬಿ ಅವ್ರು ಕೇಳಿದ್ರೆ ಇವ್ರು ನಗರಸಭೆಯವ್ರಿಗೆ ಹೇಳಿ ಅಂತಾರೆ.
ಹ್ಮ್
ನಗರಸಭೆಯವರು ಬರೋದೇ ಇಲ್ಲ ಇಲ್ಲಿ, ಯಾರಂತ ನಮಗ್ ಗೊತ್ತೂ ಇಲ್ಲ, ಯಾರು ಹೇಳ್ಬೇಕು?
ಹ್ಮ್ ಅದೇ.
ಅದೇ ತರ
ಆ, ಶಾಸಕರ ಬಗ್ಗೆ ಏನ್ ಹೇಳ್ತೀರಾ? ಗುಂಡೂರಾವ್ ಅವ್ರ ಬಗ್ಗೆ?
ಅವರು ಚೆನ್ನಾ ಚೆನ್ನಾಗಿದ್ದಾರೆ ಅವರೆಲ್ಲ ಮಾಡ್ತಾರೆ.
ಚೆನ್ನಾಗಿದ್ದಾರೆ.
ಅವ್ರ ಕಿವಿಗೆ ಹಾಕ್ಬೇಕಲ್ಲ ಹೋಗಿ, ಇದು ಹಾಕಿದ್ರೆ ಅವ್ರು ಬಂದ್ ಮಾಡಿಸ್ತಾರೆ. ಅವ್ರು ಯಾರಾದ್ರೂ ಕಳಿಸಿ ಮಾಡಿಸ್ತಾರೆ. ಇಲ್ಲಿ ಹಾಕೋರೆ ಯಾರಿಲ್ವಲ್ಲ, ಅವ್ರಿಗೋಗಿ ಹೇಳೋರಿಗೆ ಬೇಕಲ್ವಾ, ಅವ್ರು ಮಾಡಿಸ್ತಾರೆ.
ಹ್ಮ್
ಅವ್ರು ಗಾಂಧಿನಗರದ ಬಗ್ಗೆ ಅವ್ರಿಗೆ ಕಾಳಜಿ ಇದೆ, ಕಾಳಜಿ ಇದೆ, ಬಂದ್ ಮಾಡ್ತಾರೆ, ಅದಕ್ಕೇನಿಲ್ಲ.
ಕಾಳಜಿ ಇದೆಯಾ?
ಇಲ್ಲಿಂದ ಅವ್ರಿಗೆ ಹೋಗ್ಬೇಕಲ್ಲ ಅದು ರಿಪೋರ್ಟು, ನಾವಂತೂ ಹೋಗಕ್ಕಾಗಲ್ಲ. ಆ ನಿಮ್ಮಂಥವ್ರು ಬಂದ್ರೆ ಈಗ ನೀವು ಹಾಕಿದ್ರೆ ಅವ್ರ ಕಡೆ ಹೋಗುತ್ತೆ ಅದು.
ಅದೇ ನಿಮ್ಮ ಅಭಿಪ್ರಾಯ ಕೇಳೋಣ ಅಂತಾನೆ ಬಂದಿದೀವಿ ನಿಮ್ಮ ಕ್ಷೇತ್ರಕ್ಕೆ.
ಇಲ್ಲ, ಚೆನ್ನಾಗಿದೆ ಕ್ಷೇತ್ರ ಎಲ್ಲ ಚೆನ್ನಾಗಿದೆ.
ಹ್ಮ್
ಸ್ವಲ್ಪ ಅಲ್ಪ ಸ್ವಲ್ಪ ಇದೆ, ಅದೊಂದು ಮಾಡಿದ್ರೆ ನಮಗೂ ಚೆನ್ನ ನೀರಿನ ವ್ಯವಸ್ಥೆನೂ ಚೆನ್ನಾಗಿದೆ.
Yes madam.
Twenty four hour ನೀರು ನಮಗೆ.
ಓಕೆ.
ಹಾಂ, ಕಾವೇರಿ ನೀರು, ಏನು ಪ್ರಾಬ್ಲಮ್ ಇಲ್ಲ.
ನೀರಿಂದ ಏನು ಸಮಸ್ಯೆ ಇಲ್ಲ?
ನೀರಿಂದ ಏನು ಸಮಸ್ಯೆ ಇಲ್ಲ.
ಅಣ್ಣ ನಮಸ್ತೆ, ತಮ್ಮ ಹೆಸರು?
ಗಜೇಂದ್ರ ಅಂತ ಹೇಳಿ.
ಓಕೆ, ಈಗ ಗಾಂಧಿನಗರ ಕ್ಷೇತ್ರದ ಮತದಾರರಾಗಿ ಏನ್ ಹೇಳ್ತೀರಾ? ಇಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆಯಾ?
ಸರ್, ಅಭಿವೃದ್ಧಿ ಕೆಲಸ ಅಂತೇಳಿ ರೋಡೆಲ್ಲ ಹೊಸದಾಗಿ ಮಾಡಿದ್ದಾರೆ.
ಹ್ಮ್
ಬಟ್ ಈ ಒಳಚರಂಡಿ ವ್ಯವಸ್ಥೆ ಇಲ್ಲಿಲ್ಲ, ನೀರು ಹೋಗೋದಕ್ಕೆ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ.
ಹ್ಮ್
ಸ್ಟ್ರೀಟ್ ಲೈಟ್ ಅಂತ ಹಾಕಿದ್ದಾರೆ, ಇಷ್ಟು ಕೋಟಿ ಖರ್ಚು ಮಾಡಿದ್ಮೇಲೆ ಸ್ಟ್ರೀಟ್ ಲೈಟ್ ಹಾಕಿದ್ದಾರೆ.
ಹ್ಮ್
ಮೇನ್ ರೋಡಲ್ಲಿ ಎರಡು ಲೈಟ್ ಬರುತ್ತೆ, ಈ ರೋಡಲ್ಲಿ ಲೈಟ್ ಬರುತ್ತೆ, ಈ ರೋಡ್ಗಳೆಲ್ಲ ಲೈಟೇ ಇಲ್ಲ.
ಹ್ಮ್
ಇನ್ನು ಕಂಪ್ಲೇಂಟ್ ಮಾಡಿದ್ರೆ ಬರ್ತೀವಿ ಅಂತ ಹೇಳ್ತಾರೆ, ಯಾರು ಯಾರು ಬಂದು ನೋಡಲ್ಲ ಸರ್.
ಓಕೆ, ಹಾಗೇನೆ ಕಸದ ಸಮಸ್ಯೆ ಎಲ್ಲ ಇದೆಯಾ ಅಥವಾ ವಿಲೇವಾರಿ ಮಾಡ್ತಾರಾ ಕರೆಕ್ಟಾಗಿ?
ವಿಲೇವಾರಿ ಕಸದ ಸಮಸ್ಯೆ ಏನಿಲ್ಲ ಸರ್, ವಿಲೇವಾರಿ ಆಗ್ತಾ ಇದೆ, ಕಸದ ಸಾಮಾನ್ಯ ಏನಿಲ್ಲ. ಒಂದು ಯಾವಾಗನ ಬಂದ್ರೆ ಒಂದ್ ಎರಡು ಸಾರಿ ನಿಂತ್ಕೊಳ್ಳುತ್ತೆ, ಬಟ್ ವಿಲೇವಾರಿ ಆಗ್ತಾ ಇದೆ, ಕಸದ ಸಮಸ್ಯೆ ಏನು ತೊಂದರೆ ಇಲ್ಲ.
ನೀರು ನೀರಿನ ವ್ಯವಸ್ಥೆ?
ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಸರ್, ಏನು ಹೇಳೋ ಥರ ಇಲ್ಲ. ಬಟ್ ಮೇನ್ ಒಳಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಇವರು ಹೊಸ ರೋಡ್ ಮಾಡಿದ್ಮೇಲಂತೂ ನೋಡ್ರಿ, ನೀವೇ ನೋಡ್ತಾ ಇದ್ದೀರಿ, ಈಗಲಿಂದ ಅಲ್ಲಿ ಗಂಟ ಕಸ ಇದ್ದೇ ಇದೆ.
ಹ್ಮ್ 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 ಎಸ್
ಯಾರೂ ಇದನ್ನ ಸರಿಪಡ್ಸಕ್ ಆಗಲ್ಲ ಅನ್ನೋ ಮಟ್ಟಕ್ಕೆ ಬಂದಿದೆ ಇದು.
ಒಳಚರಂಡಿ ಭಾರಿ ಸಮಸ್ಯೆ ಆಗ್ತಾ ಇದೆ.
ಹೌದು, ಒಳಚ ಭಾಳ ಸಮಸ್ಯೆ ಇದೆ. ಮತ್ತೆ ಹೊರಗಡೆ ಇವರು ಹೊಸ ಬಿಲ್ಡಿಂಗ್ ಅವ್ರು ಕಟ್ಟಿದ್ರು ಕೂಡ ನೀರು ಈಚೆ ಬಂತು ಅಂದ್ರೆ ರೋಡ್ಗೆ ಬರುತ್ತೆ, ಅದು ಒಳಚರಂಡಿ ಹೋಗೋದೇ ಇಲ್ಲ ನೀರು.
ಓಕೆ.
ಅದು ಏನ್ ಮಾಡಿದ್ರೆ ಏನ್ ಮಾಡೋಕ್ಕಾಗತ್ತೆ, ರೋಡ್ಗೆ ಹೋಗುತ್ತೆ ಅಂತ ಹೇಳ್ತಾರೆ ಅಷ್ಟೇ.
ಹ್ಮ್ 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 ಓಕೆ, ಇನ್ನು ನೀರಿನ ಸಮಸ್ಯೆ ಯಾವುದಿಲ್ಲ?
ನೀರಿನ ಸಮಸ್ಯೆ ಏನು ತೊಂದರೆ ಇಲ್ಲ ಸರ್, ನೀರು ಬರ್ತಾ ಇರುತ್ತೆ, ನೀರಿಗೆ ಏನು ತೊಂದರೆ ಇಲ್ಲ, ನೀರಿನ ಸಮಸ್ಯೆ ಚೆನ್ನಾಗಿದೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ ಹೇಳಿ.
ಓಕೆ, ಈಗ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಕೆಲಸಗಳು ಆಗ್ತಿದೆಯಾ ಇಲ್ಲಿ ಹೇಗೆ?
ಹಾಂ, ಇಲ್ಲಿ ಆಯ್ತಾ ಇದೆ, ಕೆಲವೊಂದು ಕೆಲಸಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ನಂಗೆ ತಿಳಿದ ಮಟ್ಟಿಗೆ.
ಹ್ಮ್ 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 ಹ್ಮ್
ಇನ್ನೂ ಕೆಲವು ಕಡೆ ಕೆಲಸಗಳು ಆಗಬೇಕಾಗಿದೆ, ಮಾಡ್ತಾ ಇದ್ದಾರೆ.
ಹ್ಮ್ ಮೂಲಭೂತ ಸೌಕರ್ಯಗಳ ವಿಚಾರಕ್ಕೆ ಬರೋದಾದ್ರೆ ರಸ್ತೆಗಳಿರ್ಬೋದು, ಚರಂಡಿ, ನೀರು, ವಿದ್ಯುತ್ ದೀಪ ಇವೆಲ್ಲ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ.
ಕಸದ ಸಮಸ್ಯೆ ಏನಾದ್ರು ಇದೆಯಾ ಕ್ಷೇತ್ರ?
ಹ್ಞೂ, ಕೆಲವೊಂದು ಇರ್ತದೆ, ಸಣ್ಣ ಪುಟ್ಟದ್ದು ಇರ್ತದೆ, ಬ ಬಿಡ್ತಾ ಇರ್ತದೆ, ಹೋಯ್ತಾ ಇರ್ತದೆ, ಆ ಥರ ಕೆಲವೊಂದು ಇರ್ತದೆ.
ಹ್ಮ್ ಹ್ಮ್
ಕೆಲವೆಲ್ಲ ಚೆನ್ನಾಗಿ ಮಾಡಿದ್ರೆ ರಸ್ತೆಗಳು ಚೆನ್ನಾಗಿ ಆಗಿದೆ, ಎಲ್ಲ ಕಾಂಕ್ರೀಟ್ ಹಾಕಿದ್ದಾರೆ, ಚರಂಡಿಗಳು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ
ಈ ಗಾಂಧಿನಗರದಲ್ಲಿ ನೋಡಿ, ರೋ ಚರಂಡಿ ಎಲ್ಲ ರೋಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಶಾಸಕರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕಳೆದ ಆರು ಬಾರಿಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು.
ಅವರು ನಾನು ಕಾಂಗ್ರೆಸ್ನವರು ಅಲ್ಲ, ದಳದವರು ಅಲ್ಲ, ಬಿ ಜೆ ಪಿನವರಲ್ಲ.
ಹ್ಮ್
ಸೊ ಗಾಂಧಿನಗರ ಕ್ಷೇತ್ರ ಶಾಸಕರು ಬಂದ್ಬಿಟ್ಟು ಅವರು ಜನಪ್ರಿಯ ನಾಯಕರು, ಯಾರು ಹೋದ್ರೇನು ಸ್ಪಂದಿಸ್ತಾರೆ.
ಓಕೆ, ತಾವು ಯಾವ ಪಕ್ಷದ ವಿಚಾರವಾಗಿನೂ ಅಂದ್ರೆ ಫೇವರ್ ಅಲ್ಲಿ ಇಲ್ಲ, ಬಟ್ ಅವರು ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂತೀರಾ?
ಇಲ್ಲ ಮಾಡ್ತಿದ್ದಾರೆ, ಹೋದ್ರೆ ಸ್ಪಂದಿಸ್ತಾರೆ, ಸ್ಪಂದಿಸ್ತಾರೆ, ಸಿಗ್ತಾರೆ ಸಿಗ್ತಾರೆ ಸಿಗ್ತಾರೆ.
ಹ್ಮ್ ಹ್ಮ್ ಸಿ ಕೈ ಸಿಗ್ತಾರೆ ಒಟ್ಟಾರೆಯಾಗಿ. ಓಕೆ ಓಕೆ,
ಬೆಂಗಳೂರಲ್ಲಿದ್ದರೆ ಸಿಗ್ತಾರೆ, ಆ ಇದ್ರೆ ಸಿಗ್ತಾರೆ.
ಅದೇ ಬೆಂಗಳೂರಲ್ಲಿ ಇದ್ರೆ. Yes yes thank you sir.
ಏನು ತೊಂದ್ರೆ.
ನಮಸ್ತೆ, ತಮ್ಮ ಹೆಸರು?
ಹಾಂ, ವೇಣುಮಾಧವ್.
ಓಕೆ, ಈಗ ತಮ್ಮ ಅಂಗಡಿ ಎದುರುಗಡೆನೆ ಇಷ್ಟೊಂದು ಕಸವನ್ನ ಹಾಕ್ತಾ ಇರುವಂತದ್ದು ಏನ್ ಹೇಳ್ತೀರಿ ಈ ಬಗ್ಗೆ? ಮೊದಲೇ ಏನಾದ್ರು ತಿಳ್ಸೋಕೆ ಪ್ರಯತ್ನ ಪಟ್ಟಿದ್ರಾ ಇದ್ರ ಬಗ್ಗೆ?
ಅಂದ್ರೆ ಇದು ತುಂಬಾ ವರ್ಷಾಂಗಟ್ಲೆಯಿಂದ ಇಲ್ಲಿ ಕಸದ ಸಮಸ್ಯೆ ಇದೆ.
ಹ್ಮ್
ಇದು ಸಿಕ್ಕಾ ತುಂಬಾ ಸತಿ ಕಂಪ್ಲೇಂಟ್ಗಳು ಇಲ್ಲಿ ನಾವು ಇಲ್ಲಿ ನಮ್ಮ ಮರ್ಚೆಂಟ್ ಅಸೋಸಿಯೇಷನ್ ಕಡೆಯಿಂದ ಎಲ್ಲ ಅಂಗಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಬಿ ಬಿ ಎಂ ಪಿಗೆ.
ಹ್ಮ್
ವಾಟ್ಸಪ್ ಇವಾಗ ಹೊಸದಾಗಿ ಹೆಲ್ಪ್ ಲೈನ್ ಮಾಡಿದ್ದಾರೆ, ಅದರಲ್ಲೂ ನಾವು ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡ್ತೀವಿ, ರೇಸ್ ಮಾಡ್ತೀವಿ.
ಹ್ಮ್
ಆಮೇಲೆ ಪಿಕ್ಚರ್ಸ್ ಕಳಿಸ್ತೀವಿ, ವಿಡಿಯೋಸ್ ಕಳಿಸ್ತೀವಿ, ಬಿ ಬಿ ಎಂ ಪಿ ಕಮಿಷನರ್ಗೂ ಕಳಿಸಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಏನಂದ್ರೆ ಇಲ್ಲಿ ಕಸದ ಸಮಸ್ಯೆ ಇದೆ. ಆಮೇಲೆ ಈ ಹಿಂದ್ಗಡೆ ರೋಡ್ ಹಿಂದ್ಗಡೆಯಲ್ಲಿ ಈ ಕನ್ಸ್ಟ್ರಕ್ಷನ್ ಡೆಬ್ರಿ, ಮತ್ತೆ ಅವರು ಓಲ್ಡ್ ಫರ್ನಿಚರು, ಹಾಸಿಗೆ, ಈ ತರ ಸಿಕ್ಕಾಪಟ್ಟೆ ಏನ್ ಸಿಕ್ಕಿದ್ರು ತಂದು ತಂದು ಹಾಕ್ಬಿಡ್ತಾರೆ ಇಲ್ಲಿ.
ವೇಸ್ಟ್ ಐಟಮ್ಸ್ ಎಲ್ಲ ಇಲ್ಲೇ ಬಂದ್ಬಿಡೋದು. ಹಾ
ಆಮೇಲೆ ಆ ಇದೇನಂದ್ರೆ ನಾವು ಸುಮಾರು ಒಂದು ವರ್ಷ ಒಂದೂವರೆ ವರ್ಷದಿಂದ ನಾವು ಈ ಎಲ್ಲಾರು ನಮ್ಮ ಚ- ಈ ಈ ರೋಡಲ್ಲಿ ನೇಬರ್ಸ್ ಎಲ್ಲ ಒಂದಿದು ಮಾಡ್ಕೊಂಡು ಎಮ್ ಎಲ್ ಎ ಆಫೀಸ್ಗೆ ಹೋಗಿದ್ವಿ. ಆವಾಗ ಅವರು ಇಮಿಡಿಯೇಟ್ ಆಗಿ ಬಂದು ಎಲ್ಲ ಕ್ಲೀನ್ ಮಾಡಿಸಿದ್ರು.
ಓಕೆ Dinesh Gundu Rao ಅವರು.
ಕ್ಲೀನ್ ಮಾಡಿಸಿ ಸುಮಾರು ಹಾ ಕ್ಲೀನ್ ಮಾಡಿಸಿದ್ರು.
ಓಕೆ ಹ್ಮ್
ಅವರು ಆಫೀಸರ್ಗಳು ಅಧಿಕಾರಿಗಳಿಗೆ ಹೇಳಿ ಕಳಿಸಿದ ತಕ್ಷಣ ಇಮಿಡಿಯೇಟ್ ಆಗಿ ಕ್ಲೀನ್ ಮಾಡಿದ್ರು.
ಓಕೆ
ಕ್ಲೀನ್ ಮಾಡಿ ಒಂದು ಸುಮಾರು ಒಂದು ಒಂದು ಒಂದೂವರೆ ತಿಂಗಳು ನೀಟಾಗಿ ಮೇಂಟೈನ್ ಮಾಡಿದ್ರು.
ಹ್ಮ್
ಆದ್ರೆ ಮತ್ತೆ ಯಥಾಸ್ಥಿತಿಗೆ ಬಂದ್ಬಿಟ್ಟು ಕಸ ಹಾಕೋರು ಆ ಕಸ ಹಾಕ್ತಾನೆ ಇದ್ದಾರೆ.
ಹ್ಮ್
ಬಿ ಬಿ ಎಂ ಪಿ ಅವರು ಒಂದೊಂದ್ಸತಿ ಎತ್ತಾರೆ, ಒಂದೊಂದ್ಸತಿ ಎತ್ತಲ್ಲ.
ಹ್ಮ್
ಮತ್ತೆ ನಾವು ಬಿ ಬಿ ಎಂ ಪಿ ಅವ್ರಿಗೆ ಹೇಳಿದ್ರೆ, ಸರ್ ನಾವು ಮಾರ್ನಿಂಗ್ ಡ್ಯೂಟಿ ನಮ್ದು, ಈವ್ನಿಂಗ್ ಅವ್ರು ಎತ್ತಿಲ್ಲ ಅಂತಾರೆ.
ಹ್ಮ್ ಹ್ಮ್ ಅಲ್ಲ
ಮತ್ತೆ ಈವ್ನಿಂಗ್ ಡ್ಯೂಟಿ ಅವ್ರಿಗೆ ಬಿ ಬಿ ಎಂ ಪಿ ಅವ್ರಿಗೆ ಕೇಳಿದ್ರೆ, ಇಲ್ಲ ಸರ್ ನಾವು ಈವ್ನಿಂಗ್ ನಾವು ಎತ್ತಿದೀವಿ, ಮಾರ್ನಿಂಗ್ ಅವ್ರು ತೆಗ್ದಿಲ್ಲ ಕಸ ಅಂತಾರೆ.
ಹ್ಮ್ ಹ್ಮ್ ಬ್ಲೇಮ್ ಗೇಮ್.
ಅಂದ್ರೆ ಅವರಲ್ಲೇ ಬ್ಲೇಮ್ ಗೇಮ್ ನಡೀತಾ ಇದೆ. ಆ ಇದು ಎಂತ ತುಂಬಾ ಕಾಂಪ್ಲೆಕ್ಸ್ ಆಗಿದೆ ಸಿಚುಯೇಷನ್. ಇದು ಯೂತ್ ಫಾರ್ ಯೂತ್ ಫಾರ್ ಪರಿವರ್ತನ ಅವರು ಅವ್ರ ಕಡೆಯಿಂದ ಒಂದ್ಸತಿ ಕ್ಲೀನಿಂಗ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ಗಾಂಧಿ ಜಯಂತಿಗೆ ಬಂದು ಪಿ ಫುಲ್ ಕ್ಲೀನ್ ಮಾಡಿ ಪೇಂಟ್ ಮಾಡಿಬಿಟ್ಟು ಅದು ಒಂದು ಫೋಟೋ ಶೂಟ್ ಮಾಡಿ ಅದೆಲ್ಲ ಮಾಡಿದ್ರು. ಎಷ್ಟು ಪ್ರಯತ್ನ ಮಾಡಿದ್ರು ಇದನ್ನ ಕ್ಲೀನಾಗಿ ಮಾಡಕ್ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ನಾ ಕ್ಲೀನಾಗಿ ಇಡೋಣ ಅಂತ ಹೇಳಿದ್ರೆ ಯಾರ ಕಡೆ ಯಾರು ಇದಕ್ಕೆ ಜವಾಬ್ದಾರಿ ಏನು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತರ್ತಾ ಇದ್ದೀರಲ್ಲ ತಾವು, ಅಲ್ಲಿಂದನೂ ಏನು ರೆಸ್ಪಾನ್ಸ್ ಬರ್ತಾ ಇಲ್ವಾ ಈಗ?
ಅದೇ ಅದು ಇದು ಟೆಂಪ್ರವರಿ, ಒಂದಿನ ಎರಡು ದಿವಸ ಅಷ್ಟೇ, ಆಮೇಲೆ ಮತ್ತೆ ನಾರ್ಮಲ್ ಆಗಾಬಿಡುತ್ತೆ.
ಹಾ ಓಕೆ ಮತ್ತೆ ಸೇಮ್. ಅಲ್ಲ, ಅಲ್ಲಿ ಕ್ಯಾಮ್ರಾ ಹಾಕಿದೀವಿ ಅಂತಾನು ಕೂಡ ಒಂದು ಬ್ಯಾನರ್ ಹಾಕಿದ್ದಾರೆ, ಆದ್ರೆ ಯಾವ ಕ್ಯಾಮ್ರಾನು ಕಾಣಿಸ್ತಾ ಇಲ್ಲ ಇಲ್ಲಿ.
ಇದು ಹೆಂಗಂದ್ರೆ ಹ್ಮ್ ಹೌದು
ಯಾವ್ದು ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾ ಇಲ್ಲ ತಾನೇ ಅದಕ್ಕೆ?
ಹೌದು.
ಹ್ಮ್
ಮತ್ತೆ ಇಲ್ಲಿ ರೀಸೆಂಟ್ ಆಗಿ ನಾನು ಇವರು ಬಿ ಪಿ ಎಂ ಪಿ ಅವ್ರ ಹತ್ರ ಮಾತಾಡಿದ್ದಕ್ಕೆ, ನಾವು ನೋಡಿ ಸರ್ ಇಲ್ಲಿ ಫೈನ್ ಹಾಕ್ತಾ ಇದ್ವಿ, ಅವರು ಯಾರಿಂದ ಯಾರ ಕಡೆಯಿಂದ ನಾವು ಫೋನ್ ಹಾಕ್ಸ್ಬಿಟ್ಟು ಫೈನ್ ಹಾಕ್ಬೇಡಿ ಅಂತ ಫೋನ್ ಮಾಡಿಸ್ಬಿಟ್ರು, ನಾವು ಫೈನು ಹಾಕ್ತಾ ಇಲ್ಲ ಇವಾಗ ಕಸ ಹಾಕೋರ್ಗೆ ಅಂತ ಹೇಳಿದ್ರು.
ಹ್ಮ್ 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 ಓಕೆ ಹಾ ಹಾ
ಆ ಥರ ಈ ನಾವು ನಿರಂತರ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್
ಈ ನಮ್ಮ ಆಜುಬಾಜು ಎಷ್ಟು ಮನೆಗಳು ಅಂಗಡಿಗಳು ಏನಿದೆ ಎಲ್ಲರೂ ನಿರಂತರ ಪ್ರಯತ್ನ ಮಾಡ್ತಾನೆ ಇರ್ತೀವಿ.
ಹ್ಮ್ ಆದ್ರೆ ಈ ಕಸ ಸಮಸ್ಯೆ ತಪ್ತಾ ಇಲ್ಲ.
ಆ ಕಸ ಸಮಸ್ಯೆ ತಪ್ತಾ ಇಲ್ಲ. ಮತ್ತೆ ಇವ್ರು ಬಿ ಬಿ ಎಂ ಪಿ ಅವ್ರು ಏನಂದ್ರೆ ಕಸ ತುಂಬಿರೋ ಆಟೋನ ಇಲ್ಲೇ ನಿಲ್ಲಿಸ್ತಾರೆ, ಪಾರ್ಕಿಂಗ್ ಮಾಡ್ತಾರೆ.
ಓಕೆ ಹಾ ಇದೇ ಲೈನ್ ಅಲ್ಲಿ, ಈ ಗಲ್ಲಿ ಒಳಗನೆ.
ಆ ಈ ಲೈನಲ್ಲಿ ಇಲ್ಲೇ ಐದು ಹತ್ತು ಹದಿನೈದು ಇಪ್ಪತ್ತರವರೆಗೂ ಬೇಕಾದ್ರೆ ನಿಲ್ಲಿಸ್ತಾರೆ.
ಹ್ಮ್
ಇಲ್ಲಿಂದ ಆ ಮೂಲೆಯಿಂದ ಈ ಮೂಲೆಗೆ ಅವ್ರ ಜನಕ್ಕೆ ಏನಾಗುತ್ತಂದ್ರೆ, ಓ ಇಲ್ಲಿ ಕಸ ಹಾಕೋ ಜಾಗ, ಇಲ್ಲಿ ಹಾಕೋಣ ಅಂತ ಅವ್ರಿಗೆ ಆಗುತ್ತಾರೆ. ಮತ್ತೆ ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳಿದೆ ನಮ್ಮ ಹಿಂದ್ಗಡೆ, ಎಲ್ಲರೂ ತಂದು ಇಲ್ಲಿ ಹಾಕ್ತಾರೆ. ಮತ್ತೆ ಈ ಸರೌಂಡಿಂಗ್ ಅಲ್ಲಿ ತುಂಬಾ ಕಂಜೆಸ್ಟೆಡ್ ಜಾಗ ಇರೋದ್ರಿಂದ, ಹೆವಿಲಿ ಪಾಪ್ಯುಲೇಟೆಡ್, ತುಂಬಾ ಟ್ರಾಫಿಕ್ ಝೋನ್ ಇರೋದ್ರಿಂದ ಕಸ ಹಾಕಕ್ಕೆ ಈ ತರ ಒಳ್ಳೆ ಜಾಗ ಸಿಗ್ತಾ ಇಲ್ಲ. ಪ್ಲಸ್ ಯೂರಿನೇಷನ್, ಮೂತ್ರ ವಿಸರ್ಜನೆ ಮಾಡ್ತಾರೆ. ಅದು ನಾವು ಮೂತ್ರ ವಿಸರ್ಜನೆ ಮಾಡೋರ್ಗು ಸಿಕ್ಕಾಪಟ್ಟೆ ಸತಿ ನಾವು ಕೇಳ್ತೀವಿ ಅವ್ರಿಗೆ, ಏ ಇಲ್ಲಿ ಮಾಡಬಾರ್ದು ಅಂತಾರೆ. ಕೆಲವರು ಆಯ್ತು ಅಂತ ಹೋಗ್ತಾರೆ, ಕೆಲವರು ನಮಗೆ ಉಲ್ಟಾ ಬೈಯಕ್ ಬರ್ತಾರೆ, ಜಗಳ ಆಡಕ್ ಬರ್ತಾರೆ. ಆದ್ರಿಂದ ಅದೇ ಯಾವತ್ತು ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ ನಮಗೆ.
ಎಸ್ ವೀಕ್ಷಕರಿಗೆ, ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಬಗ್ಗೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈ ಗೌಡ್, ರೆಬೆಲ್ ಟಿವಿ, ಬೆಂಗಳೂರು.